ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅನ್ನೋ ಪಾಠದ ಅಭ್ಯಾಸ 7.2ರ ಪ್ರಶ್ನೆ 3 ಮತ್ತು 4ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೂರನೇ ಲೆಕ್ಕ, ಕ್ರೀಡಾ ದಿನದ ಚಟುವಟಿಕೆಗಳನ್ನು ನಡೆಸಲು ಆಯತಾಕಾರದ ನಿಮ್ಮ ಶಾಲಾ ಮೈದಾನ ABCDಯಲ್ಲಿ 1 ಮೀಟರ್ ಅಂತರದಲ್ಲಿ ಸೀಮೆ ಸುಣ್ಣದ ಪುಡಿಯಿಂದ ಗೆರೆಗಳನ್ನು ಎಳೆಯಲಾಗಿದೆ. ABಯ ಉದ್ದಕ್ಕೂ ಪರಸ್ಪರ 1 ಮೀಟರ್ ಅಂತರದಲ್ಲಿ 100 ಹೂವಿನ ಕುಂಡಗಳನ್ನು ಚಿತ್ರ 7.12ರಲ್ಲಿ ತೋರಿಸಿರುವಂತೆ ಇರಿಸಲಾಗಿದೆ. ನಿಹಾರಿಕಾಳು ಏಡಿಯ 1/4ರಷ್ಟು ದೂರವನ್ನು ಓಡಿ ಎರಡನೇ ಗೆರೆಯಲ್ಲಿ ಒಂದು ಹಸಿರು ಬಾವುಟವನ್ನು ನೆಡುತ್ತಾಳೆ. ಪ್ರೀತ್ ಏಡಿಯ 1/5ರಷ್ಟು ದೂರವನ್ನು ಎಂಟನೇ ಗೆರೆಯಲ್ಲಿ ಓಡಿ ಕೆಂಪು ಬಾವುಟವನ್ನು ನೆಡುತ್ತಾಳೆ. ಎರಡು ಬಾವುಟಗಳ ನಡುವಿನ ಅಂತರ ಎಷ್ಟು? ರಶ್ಮಿಯು ಈ ಇಬ್ಬರ ಬಾವುಟಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯದಲ್ಲಿ ನೀಲಿ ಬಾವುಟವನ್ನು ನೆಡಬೇಕೆಂದಾದರೆ ಅವಳು ತನ್ನ ಬಾವುಟವನ್ನು ಎಲ್ಲಿ ನೆಡಬೇಕಾಗುತ್ತದೆ ಅಂತ ಕೇಳಿದ್ದಾರೆ. ಈಗ ಲೆಕ್ಕ ತುಂಬ ದೊಡ್ಡದಿದೆ, ಬಟ್ ತುಂಬ ಸಿಂಪಲ್ ಆಗಿದೆ. ಈಗ ಫಸ್ಟು ನಾವಿಲ್ಲಿ ಏನು ಅರ್ಥ ಮಾಡ್ಕೋಬೇಕು, ಎರಡನೇ ನೋಡಿ, ಇಲ್ಲಿ ಎರಡನೇ ಗೆರೆಯಲ್ಲಿ ಹಸಿರು ಬಾವುಟದೊಂದಿಗೆ ಯಾರಿದ್ದಾರೆ? ನಿಹಾರಿಕಾ ಇದ್ದಾಳೆ, ನಿಹಾರಿಕಾ. ಸೊ ಹಾಗಾಗಿ ಇವಳ ನಿರ್ದೇಶಾಂಕ ಎಷ್ಟು? ಇದನ್ನು ಎ ಅಂತ ಕರೆಯೋಣ. ಇವಳ ನಿರ್ದೇಶಾಂಕ ಎಷ್ಟು? 2, ಕಾಮ, ಹೌದಾ? ನೆಕ್ಸ್ಟು ಅದೇ ರೀತಿ ಈ ಎಂಟನೇ ಲೈನ್ನಲ್ಲಿ ನೋಡಿ ಯಾರು ಪ್ರೀತಿ ಇದ್ದಾಳೆ, ಅದನ್ನು ಬಿ ಅಂತ ಕರೆಯೋಣ. ಎಷ್ಟನೇ ಲೈನು? 8, 8, ಹೌದಾ? ಈಗ ನಾವೇನು ಮಾಡೋಣ ಅಂತಂದರೆ ಇವರಿಬ್ಬರು ಎಷ್ಟು ಅಂತರವನ್ನು, ಅಂದರೆ ಎಷ್ಟು ದೂರವನ್ನು ಕ್ರಮಿಸಿದ್ರು ಅಂತ ನಾವು ನೋಡ್ಕೊತ ಹೋಗೋಣ. ಈಗ ಫಸ್ಟು ನಿಹಾರಿಕಾ ಕ್ರಮಿಸಿದ ದೂರ ಬರ್ಕೊಂಬಿಡೋಣ. ಅದೇ ರೀತಿ ಪ್ರೀತ್ ಕ್ರಮಿಸಿದ ದೂರ. ಈಗ ನೋಡಿ, ಇಲ್ಲಿ 1 ಮೀಟರ್ ಅಂತರದಲ್ಲಿ 100 ಹೂವಿನ ಕುಂಡಗಳನ್ನು ಇಡಲಾಗಿದೆ ಅಂತ ಅಂದರೆ 1 ಮೀಟ್ರು ಗ್ಯಾಪಲ್ಲಿ ಎಷ್ಟು 100 ಹೂವಿನ ಕುಂಡಗಳನ್ನು ಇಡಲಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಎಷ್ಟಿದೆ ಟೋಟಲ್ಲು? ಇಲ್ಲಿಂದ ಇಲ್ಲಿಗಿರ್ತಕ್ಕಂಥ ದೂರ ಎಷ್ಟು? 100 ಮೀಟರ್ ಅಂತ ಗೊತ್ತಾಗತ್ತೆ. ಇಲ್ಲಿಂದ ಇಲ್ಲಿಗಿರ್ತಕ್ಕಂಥ ದೂರ ಎಷ್ಟು? 100 ಮೀಟರ್ ಅಂತ. ಯಾಕೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 1 ಮೀಟರ್ ಅಂತರದಲ್ಲಿ 100 ಹೂವಿನ ಕುಂಡಗಳನ್ನು ಇಡಲಾಗಿದೆ ಅಂತಂದರೆ ಅಲ್ಲಿಗೆ 100 ಮೀಟ್ರು ಆಗತ್ತೆ. ಸೊ ಈಗ ಏನು ಕೇಳಿದ್ದಾರೆ, ನಿಹಾರಿಕಾ ಕ್ರಮಿಸಿದ ದೂರ ಎಷ್ಟಂತೆ? ನಿಹಾರಿಕಾ ಕ್ರಮಿಸಿದ ದೂರ 1/4ರಷ್ಟು. ಯಾವುದರ 1/4ರಷ್ಟು? ಈ 100 ಮೀಟ್ರ್ ಇದೆಯಲ್ಲ ಅದರ 1/4ರಷ್ಟು ಅಲ್ವಾ? ಸೊ ಹಾಗಾಗಿ ನಾವೇನು ಮಾಡೋಣ, 4 1 4 25. ಸೊ ಇದೆಷ್ಟಾಗತ್ತೆ? 25 ಆಗತ್ತೆ, 25. ಅದೇ ರೀತಿ ಪ್ರೀತ್ ಎಷ್ಟು? ಪ್ರೀತ್ ಇಲ್ಲಿದೆ ನೋಡ್ರಿ, ಇಲ್ಲಿದೆ ನೋಡಿ, ಪ್ರೀತ್ 1/5ರಷ್ಟು. ಹಂಗಾಗಿ 5ನೇ 1 ಇಂಟು 100. ಸೊ ಭಾಗಿಸಿದಾಗ 5 1 5 20.
ಸೊ ಅಲ್ಲಿಗೆ ಇದು 20 ಆಯಿತು. ಸೊ ಹಂಗಾಗಿ ನೋಡಿ, ಇಲ್ಲಿ ನಿಹಾರಿಕಂದು ಹೆಂಗೆ ಬರಿಬೋದು ನಾವು? 2, 25 ಅಂತ ಬರಿಬೋದು. ಅದೇ ರೀತಿ ಪ್ರೀತಿ ಏನು ಬರೀಬೋದು? 8, 20 ಅಂತ ಬರಿಬೋದು. ಸೊ ಹಂಗಾಗಿ ಇವರಿಬ್ಬರದು ನಮಗೇನು ಸಿಕ್ತು? ನಿರ್ದೇಶಾಂಕಗಳು ಸಿಕ್ತು. ಈಗ ಇವರಿಬ್ಬರ ನಡುವಿನ ದೂರವನ್ನು ಕಂಡುಹಿಡಿಬೇಕು. ಯಾರ್ದು? ಇವರಿಬ್ಬರು ಏನು ಬಾವುಟವನ್ನು ನೆಟ್ಟರಲ್ಲ, ಇವರಿಬ್ಬರ ನಡುವಿನ ದೂರವನ್ನು ಕಂಡುಹಿಡಿಬೇಕು. ಇವರಿಬ್ಬರ ನಡುವಿನ ದೂರವನ್ನು ಕಂಡುಹಿಡಿಯಲಿಕ್ಕೆ ನಮಗೆ ಸೂತ್ರ ಗೊತ್ತಿದೆ. ಏನು? ದೂರವನ್ನು ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಲಿಕ್ಕೆ ಬೇಕಾದಂಥ ಸೂತ್ರ ನಮಗೆ ಗೊತ್ತಿದೆ. ಏನು ಹಿಂದಿನ ಏನು ಅಭ್ಯಾಸದಲ್ಲಿ ಮಾಡಿದ್ವಿ, AB is equal to square root of x2 minus x1 whole square plus y2 minus y1 whole square. So ಇಲ್ಲಿ x1 ಏನು, x2 ಮತ್ತು x1 ಏನಂತ ಬರ್ಕೊಳ್ಳೋಣ. x1 ಇಲ್ಲೇನಿದು 2, ಹೌದಾ? ಅದೇ ರೀತಿ x2 ಏನು 8, ನೆಕ್ಸ್ಟ್ y1 ಏನು 25, y2 ಏನು 20. ಇಲ್ಲಿ ಕೊಟ್ಟಿರ್ತಕ್ಕಂಥ ನಿರ್ದೇಶಾಂಕದ ಪ್ರಕಾರ. ಸೊ ಈಗ ನಾವೇನು ಮಾಡೋಣ, AB is equal to square root of ಈಗ x2 ಅಂತಂದರೆ ಏನು 8 ಮೈನಸ್ x1 ಅಂತಂದರೆ ಏನು 2 whole square plus y2 ಅಂತಂದ್ರೇನು 20 ಮೈನಸ್ y1 ಅಂತಂದ್ರೇನು 25 ಹೋಲ್ ಸ್ಕ್ವೇರ್. ಈಗ ಸ್ಕ್ವೇರ್ ರೂಟ್ ಆಫ್ 8ರಲ್ಲಿ 2 ಹೋದರೆ 6 ಸ್ಕ್ವೇರ್ ಪ್ಲಸ್ ನೋಡಿರಿ 25ರಲ್ಲಿ 20 ಹೋದರೆ 5, ಎಂತ 5? ಮೈನಸ್ 5 ಹೋಲ್ ಸ್ಕ್ವೇರ್. ಸೊ ಈಗ 6 ಸ್ಕ್ವೇರ್ ಅಂದರೆ 36, 25 ಸ್ಕ್ವೇರ್ ಅಂತಂದರೆ 5 5 25, ಮೈನಸ್ ಇಂಟು ಮೈನಸ್ ಪ್ಲಸ್ ಅಲ್ವಾ? ಸೊ ಅಲ್ಲಿಗೆ 36 ಮತ್ತು 25 ಕೂಡಿದ್ರೆ ರೂಟ್ 61 ಬರುತ್ತೆ. ಯಾವುದು ಇಲ್ಲಿ ಮೀಟ್ರಲ್ಲಿ ಇರೋದ್ರಿಂದ ನಾವೇನು ಬರಿಬೋದು? ಎಮ್ ಮೀಟರ್ ಅಂತ ಬರಿಬೋದು. ಹಾಗಾದರೆ ಈ ಎರಡು ಬಿಂದುಗಳ ನಡುವಿನ ದೂರ ಏನಿದೆ, ಈ AB ಅಂದರೆ ಈ ಎ ಮತ್ತು ಬಿ ಎರಡು ಬಿಂದುಗಳ ನಡುವಿನ ದೂರ ಏನಿದೆ, ಇದು ರೂಟ್ 61 ಅಂತ ನಮಗೆ ಗೊತ್ತಾಯಿತು. ರೂಟ್ 61 ಮೀಟ್ರು ಅಂತ ಗೊತ್ತಾಯಿತು. ಈಗ ಮುಂದಿನ ಸ್ಲೈಡಲ್ಲಿ ನಾವೇನು ಮಾಡೋಣ, ರಶ್ಮಿ ಏನಿದೆ ಈ ಇಬ್ಬರ ಬಾವುಟಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯದಲ್ಲಿ ನೀಲಿ ಬಾವುಟವನ್ನು ನೆಡಬೇಕಂತೆ. ಸೊ ಹಾಗಾದರೆ ಅವಳು ತನ್ನ ಬಾವುಟವನ್ನು ಎಲ್ಲಿ ನೆಡಬೇಕಾಗುತ್ತೆ ಅನ್ನೋದನ್ನು ನಾವೀಗ ಕಂಡುಹಿಡಿಯೋಣ. ಈ ಬಿಂದುನ ಪಿ ಅಂತ ಕರೆದ್ಬಿಡೋಣ. ಇಮ್ಯಾಜಿನ್ ಈ ರಶ್ಮಿ ಏನು ಇಲ್ಲಿ ಪಿ ಬಿಂದು ಅಂದರೆ ಇವ್ರ ನಡ ಮಧ್ಯ ಪಿ ಬಿಂದು, ಇಲ್ಲಿ ಬಾವುಟವನ್ನು ನೆಡ್ತಾಳೆ, ನೀಲಿ ಬಾವುಟವನ್ನು. ಈಗ ನಾವೇನು ಮಾಡಬೇಕು, ಇದರ ನಿರ್ದೇಶಾಂಕವನ್ನು ಕಂಡುಹಿಡಿಬೇಕಂದ್ರೆ ಇದರ ಮಧ್ಯ ಬಿಂದುವನ್ನು ಕಂಡುಹಿಡಿಬೇಕಾಗುತ್ತೆ. ಇದನ್ನು ಮುಂದಿನ ಸ್ಲೈಡಲ್ಲಿ ನಾವು ಕಂಡುಹಿಡಿಯೋಣ. ಈಗ ಈ ಪಿ ಬಿಂದುವಿನ ನಿರ್ದೇಶಾಂಕವನ್ನು ನಾವು ಕಂಡುಹಿಡಿಯೋಣ. ಈಗ ಈ ಪಿ ಬಿಂದು ಅಂದ್ರೇನು? ಇಲ್ಲಿ ಪಿ ಅಂದರೆ ಯಾವ ಬಾವುಟ? ನೀಲಿ ಬಾವುಟ, ಹೌದಾ? ಹಾಗಾದರೆ ಈ ನೀಲಿ ಬಾವುಟದ ನಿರ್ದೇಶಾಂಕಗಳು ಅಂತ ಬರ್ಕೊಂಬಿಡೋಣ. ಈ ನೀಲಿ ಬಾವುಟದ ನಿರ್ದೇಶಾಂಕದ ಸೂತ್ರ ಏನು? ಮಧ್ಯ ಬಿಂದುವಿನ ನಿರ್ದೇಶಾಂಕ ಸೂತ್ರ ಏನಿದೆ ಅದ್ಯಾವುದು ಅಂತಂದರೆ x1 plus x2 by 2 comma y1 plus y2 by 2. ಈಗ ಇಲ್ಲಿ x1 ಅಂತಂದ್ರೇನು? x1 ಅಂತಂದರೆ ನಮಗೆ ಗೊತ್ತಿದೆ 2, ಪ್ಲಸ್ x2 ಅಂತಂದ್ರೇನು 8 by 2, comma y1 ಅಂತಂದ್ರೇನು 25 ಪ್ಲಸ್ y2 ಅಂತಂದ್ರೇನು 20 ಬೈ 2. ಈಗ 8 2 10 ಬೈ 2, ಕಮ 25 20 ಕೂಡಿದ್ರೆ 45 ಬೈ 2. ಈಗ 2ರಿಂದ ನಾವು ಭಾಗಿಸಿದ್ರೆ 10ನ್ನು 5 ಬಂತು. ಈ 45ನ್ನು 2ರಿಂದ ಭಾಗಿಸಿದ್ರೆ 22.5 ಬಂತು. ಸೊ ಹಾಗಾದರೆ ಪಿ ಬಿಂದುವಿನ ನಿರ್ದೇಶಾಂಕ ಏನು? 5, 22.5. ಸೊ ಅಂದರೆ ಇಲ್ಲಿ ಏನು ನೀಲಿ ಬಾವುಟ ಇದೆ, ಆ ನೀಲಿ ಬಾವುಟದ ನಿರ್ದೇಶಾಂಕ ಏನು? 5, 22.5 ಅನ್ನೋದಾಗಿದೆ. ನಾಲ್ಕನೇ ಲೆಕ್ಕ -3, 10 ಮತ್ತು 6, -8 ಬಿಂದುಗಳನ್ನು ಸೇರಿಸುವ ರೇಖಾಖಂಡ -1, 6ರಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಎಂಬುದನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಫಸ್ಟು ಇದು ರೇಖಾಖಂಡ ಇದು ಕೊಟ್ಬಿಟ್ಟಿದ್ದಾರೆ, ಹೌದಾ? ಇದನ್ನು ನಾವೇನಂತ ಕರೆಯೋಣ? ಎ ಅಂತ ಕರೆಯೋಣ, ಇದನ್ನು ಬಿ ಅಂತ ಕರೆಯೋಣ. ಇದರ ನಿರ್ದೇಶಾಂಕಗಳೇನು? -3, 10. ನೆಕ್ಸ್ಟು ಇದು ಬಿದು 6, 8 ಅಂತ ಇದೆ, ಹೌದಾ? ಇದು ಭಾಗಿಸ್ತಕ್ಕಂಥ ಯಾವುದು ಬಿಂದು? ಇದು ಪಿ. ಇದರ ಬೆಲೆ ಎಷ್ಟಂತ ಕೊಟ್ಬಿಟ್ಟಿದ್ದಾರೆ? ಇದರ ಬೆಲೆ -1, 6. ಈಗ ಏನು ಕೇಳಿದ್ದಾರೆ ಅಂತಾರೆ, ಯಾವ ಅನುಪಾತದಲ್ಲಿ ಇದನ್ನು ಭಾಗಿಸುತ್ತೆ ಅಂತ ಕೇಳಿದ್ದಾರೆ. ಅಂದರೆ ಇದರ ಅನುಪಾತ ಎಷ್ಟು, ಇದರ ಅನುಪಾತ ಎಷ್ಟು ಅಂತ ಕೇಳಿದ್ದಾರೆ. ಈಗ ನಾವೇನು ಮಾಡೋಣ, ಅನುಪಾತ ಕೆ ಕಾಮ ಕೆ ಇಷ್ಟು 1 ಆಗಿರಲಿ ಅಂತ ತೆಗೆದುಕೊಳ್ಳೋಣ, ಹೌದಾ? ಅನುಪಾತ ಏನಾಗಿರಲಿ? ಅನುಪಾತ ಕೆ ಇಷ್ಟು 1 ಆಗಿರಲಿ ಅಂತ ಅನುಪಾತ ಏನಾಗಿರಲಿ? ಕೆ ಇಷ್ಟು 1 ಆಗಿರಲಿ. ಈಗ ನಾವೇನು ಮಾಡೋಣ, ಸೆಕ್ಷನ್ ಫಾರ್ಮುಲಾವನ್ನು ಬರ್ಕೊಳ್ಳೋಣ. Section formula x comma y is equal to m1 x2 plus m2 x1 by m1 plus m2 comma m1 y2 plus m2 y1 by m1 plus m2 ಅಂತೇಳಿ. ಈಗ ಎಕ್ಸ್ ಕಾಮ ವೈ ಏನು ಕೋಆರ್ಡಿನೇಟ್ ಇದೆ, ಅಂದರೆ ಈ ನಿರ್ದೇಶಾಂಕ ಏನಿದೆ, ಇದ್ರ ಜಾಗದಲ್ಲಿ -1, 6ನ್ನು ಹಾಕ್ಕೊಂಬಿಡೋಣ. -1, 6ನ್ನು ಹಾಕ್ಕೊಂಬಿಡೋಣ. ಈಗ ಇಲ್ಲಿ ಇದನ್ನು ಕೆ ಅಂತ ಕರೆಯೋಣ, ಇದನ್ನು 1 ಅಂತ ಕರೆಯೋಣ. ಸೊ ಹಾಗಾಗಿ ಇಲ್ಲಿ m1 ಜಾಗದಲ್ಲಿ ಏನು ತಗೊಳ್ಳೋಣ, ನಾವು ಕೆ ಅಂತ ತಗೊಳ್ಳೋಣ. m2 ಜಾಗದಲ್ಲಿ ಏನಂತ ತೆಗೆದುಕೊಳ್ಳೋಣ, 1 ಅಂತ ತೆಗೆದುಕೊಳ್ಳೋಣ, ಹೌದಾ? ಇನ್ನು x1 y1 ಏನಿದೆ, x1 y1 -3, 10 ಆಗತ್ತೆ. ನೆಕ್ಸ್ಟು x2 y2 ಜಾಗದಲ್ಲಿ ಏನು ಬರುತ್ತೆ? 6, -8 ಬರುತ್ತೆ. 6, -8. ಈಗ ಇದನ್ನು ಇದು ವ್ಯಾಲ್ಯೂಸೆಲ್ಲ ಹಾಕೋಣ. ಇಲ್ಲಿ m1, ಈಗ m1 ಅಂತಂದರೆ ಏನು? ಕೆ X2 ಅಂತಂದರೆ ಏನು? 6 ಪ್ಲಸ್ M2 ಅಂತಂದರೆ 1, X1 ಅಂತಂದರೆ -3 ಡಿವೈಡೆಡ್ ಬೈ M1 ಅಂತಂದರೆ ಕೆ, M2 ಅಂತಂದರೆ 1, ಕಾಮ M1 ಅಂತಂದರೆ ಕೆ, Y2 ಅಂತಂದರೆ ಏನು? -8 ಪ್ಲಸ್ M2 ಅಂತಂದರೆ 1, Y1 ಅಂತಂದರೆ -3 ಡಿವೈಡೆಡ್ ಬೈ M1 ಅಂತಂದರೆ ಕೆ ಪ್ಲಸ್ M2 ಅಂತಂದರೆ 1. ಸೊ ಈಗ ನೋಡಿ, -1, 6 is equal to 6 into K 6K plus into minus minus 3 1 3, ಕರೆಕ್ಟಾ? By k plus 1 comma ನೋಡಿರಿ, plus into minus minus 8k plus into minus minus 3 1 3 by k plus 1. So ಈಗ ನಾವೇನು ಮಾಡ್ಬೋದು ನೋಡಿ, ಈ -1 ಇದಕ್ಕೆ ಇದು ಸಮ ಆಗತ್ತೆ. ಹಾಗಾಗಿ ನಾವೇನು ಮಾಡೋಣ, -1 is equal to 6k minus 3 by k plus 1 ಅಂತ ತೆಗೆದುಕೊಂಡ್ಬಿಡೋಣ. ತೆಗೆದುಕೊಂಡ್ಬಿಟ್ಟು ಇದನ್ನೇನು ಮಾಡೋಣ, ಓರೆ ಗುಣಾಕಾರ ಮಾಡೋಣ. ಇದು ಆ ಕಡೆ ಹೋಗುತ್ತೆ. ಆಗ ಏನಾಗುತ್ತೆ, -1 ಇಂಟು ಕೆ ಪ್ಲಸ್ 1 is equal to 6k minus 3. ಈಗ ನೋಡಿ, ಕೆ ಇಂದ ಗುಣಿಸೋಣ. ಅಂದರೆ -1ರಿಂದ ಗುಣಿಸಿದ್ರೆ minus k plus into minus minus 1 1 1 minus 1 ಬರುತ್ತೆ. ಇದು 6k minus 3. ಈಗ ನೋಡಿ, ಕೆ ಇರೋವನ್ನೆಲ್ಲ ಒಂದು ಕಡೆ ಹಾಕ್ಕೊಡೋಣ. ಹಾಗಾಗಿ ಇದು ನೋಡಿ, ಈ 6ಕೆನ ಈ ಕಡೆ ತೆಗೆದುಕೊಳ್ಳೋಣ, -1ನ್ನು ಈ ಕಡೆ ಕಳಿಸೋಣ. ಇಲ್ಲಿ ಮಾಡ್ತೀನಿ ನೋಡಿ. ಸೊ ಮಾಡಿದಾಗ ಮೈನಸ್ ಕೆ 6 ಆ ಕಡೆ ಹೋದರೆ -6k ಆಯಿತು. ನೆಕ್ಸ್ಟ್ -3 ಇಲ್ಲೇ ಇದೆ, ಒಂದು ಈ ಕಡೆ ಬಂದರೆ +1 ಆಯಿತು. ಸೊ ಈಗ 6k 1 1k ಕೂಡಿದ್ರೆ -7k is equal to 2 3ರಲ್ಲಿ 1 ಹೋದರೆ 2, ಎಂಥ 2? -2. ಸೊ ಈಗ ನೋಡಿ, ಕೆ ಓರೆ ಗುಣಾಕಾರ ಮಾಡೋಣ. K is equal to -2 by -7, minus minus cancel ಮಾಡಿದ್ರೆ ಕೆ is equal to 2/7 ಬರುತ್ತೆ. ಕೆ is equal to 2/7. ಈಗ ಅನುಪಾತ ಏನು? ಅನುಪಾತ ಕೆ ಇಷ್ಟು 1, ಹೌದಾ? ಕೆ ಇಷ್ಟು 1. ಕೆ ಅಂತಂದ್ರೆ ಏನು? 2/7 ಇಷ್ಟು 1. ಈಗ ಮತ್ತೆ ಓರೆ ಗುಣಾಕಾರ ಮಾಡಿದ್ರೆ, ಅಂದರೆ ಈ ಕಡೆ ಕಳಿಸಿದ್ರೆ ಅಲ್ಲಿಗೆ 2 ಇಷ್ಟು ಇದು 7 1 7 ಆಗುತ್ತೆ. ಸೊ ಹಾಗಾಗಿ ಅನುಪಾತ ಅಂದರೆ ಯಾವ ಅನುಪಾತದಲ್ಲಿ ಡಿವೈಡ್ ಮಾಡ್ತು? 2:7 ಅನುಪಾತದಲ್ಲಿ ಡಿವೈಡ್ ಮಾಡ್ತು. ಹಾಗಾಗಿ ಇಲ್ಲಿ ಕೆ ಬೆಲೆ ಏನು? ಇದು 2, ನೆಕ್ಸ್ಟ್ ಇದು 7. ಸೊ 2:7 ಅನುಪಾತದಲ್ಲಿ ಈ ಒಂದು ರೇಖಾಖಂಡವನ್ನು ವಿಭಾಗಿಸಲ್ಪಡ್ತು ಅಂತ ಈ ಲೆಕ್ಕವನ್ನು ನಾವು ಮಾಡ್ಬೋದು.